ಬೆಕ್ಕಿನ ಮರಿಗೊಂದು ಹಾಲು ಹಾಕ್ಬೇಕಂತ ಮಾಡ್ದೆ, ಮರ್ತೇ ಹೋಯ್ತು. ಕುಡಿತದ ಎಂತದೇನ? ನಮ್ ಕೆಲ್ಸನ ನಮ್ಗಾಗ್ ಹೋತದಿಲ್ಲಿ. ನಮ್ಗೆ ನಾಯಿ ಬೆಕ್ಕು ಎಲ್ಲ ಆತದ, ನೋಡ್ಕೊಳಕ್ ಯಾರದಾರ ಇಲ್ಲಿ? ತಗೋ ಬರೋದು, ನನ್ನ ಹತ್ರ ಬಿಡೋದು. ಆ ಪರದೇಸಿ ಹುಡುಗ ಬೆಳಗಿನಿಂದ ಹೇಳ್ತದೀನಿ, ಒಂದ್ ಲೋಟ ಹಾಲು ಹಾಕೋ ಬೆಕ್ಕಿನ ಮರಿಗಂತ. ಇಲ್ಲಪ್ಪ, ನಂಗ್ ಬೇಕಾದ್ರೆ ನಾ ಹಾಕ್ಬೇಕು. ಒಂದ್ ಕೆಲ್ಸ ಹಿಂಗಂತ ಮಾಡಿಸ್ಕೊಳಕ್ ಆಗೋದಿಲ್ಲ. ಮತ್ ಎಂತದಲ್ಲ, ಸುಮಾರು ದಿನ ಆತಲ್ಲ ಹೇಳ್ದೆಯಾ, ಉಕ್ಕಿ ಸೊಕ್ಕು ಬಂದಂಗ ಆಗ್ಯದೆ. ತಿಂದು ಜಾಸ್ತಿ ಆಗಿ ಗಂಟೆಗೆ ಬಂದದಂತ ಕಾಣ್ತದೆ. ಬಾ, bill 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 bill. ಯಾರ ಮನೆಗೆ ಹೋಗಿ ಸತ್ತದೇನ? Bill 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 bill. ಯಾರ ಮನೆಗೆ ಹೋಗಿದ್ಯಾ? ಆ? ಕುಡಿ, ಹಾಲು ಹಾಕೇನ್ ನೋಡಲ್ಲಿ. ಹಾಲು ಅನ್ನ ಕಲ್ಸ್ ಹಾಕೇನ್, ಕುಡಿ. ಇಲ್ಲಲ್ಲಪ್ಪ, ಬೆಕ್ಕುಗುನು ಮೀನ್ ಸಾರಾಗೆ ಆಗ್ಬೇಕು. ನಿಮ್ಮ ಅಪ್ಪಾಜಿ ಮೀನ್ ತರಕ್ ಹೋಗ್ಯಾರೆ, ಬಲೆ ಬೀಸ್ತಾನೆ ಅದಾರೆ ಅಂತ ಮೀನ್ ಸಿಗಿಲ್ಲ. ಮೀನ್ ತಗೋ ಬಂದೇ ಹಾಕ್ತೀನಿ ನಿಂಗತ. ಬೆಕ್ಕಿಗೂ ಇಲ್ವಲ್ಲಪ್ಪ, ಮೀನಾಗೆ ಆಗ್ಬೇಕು. ಇದ್ನ ಸಾಕೊಂಡ್ ಭಂಗ. ಮೊದ್ಲೆಲ್ಲ ನಮ್ಮಲ್ಲಿ ಬೆಕ್ಕು ಸಾಕ್ತಿದ್ವಪ್ಪ, ಖಾಲಿ ಅನ್ನ ಹಾಕಿದ್ರು ತಿನ್ಕೊ ಹೋಗ್ತಿತ್ತು. ಈಗ ಹಾಲು ಕಲ್ಸಾಕಿದ್ರು ತಿನ್ನಕ್ಕಾಗೋದಿಲ್ಲ, ಮೀನೇ ಆಗ್ಬೇಕು. ಕುಡಿ ಅದ್ನ. ಸುಮ್ಮನೆ ಹಾಕ್ದೆ ನಾನು. ಇದು ಕುಡಿಯೋ ತರ ಕಾಣೋದಿಲ್ಲ. ಎಲ್ಲಿ ಹೋಗ್ಕೊಂಡು ಎಂತ ತಿನ್ಕೊ ಬಂತ ಎಂತದೇನ. ನಾ ಹೋತೀನಿ, ಲಘುನೆ ಮಸಾಲವನ್ನು ಮಾಡಿರ್ತೀನಿ. ಮತ್ತಿವ್ರು ಬಂದ್ರೆ ಬೊಬ್ಬೆ ಹಾಕ್ತಾರೆ. ಇಷ್ಟೊತ್ತಾಯ್ತು ಇನ್ನೂ ಒಂದು ಮಸಾಲ ಆಗ್ಲಿಲ್ವಾ ನಿನ್ನ ಹತ್ರ ಅಂತ ಕೇಳ್ತಾರೆ. ಓದ್ಕೊ ಒಂದು ಹೇಳ್ಸ್ಕೊಳ್ಳೋದೇಯ. ಬೆಳಗು ಎದ್ದಾನಿಂದ ಮುಕ್ಳಿ ಅಂತ ಹಿಂಗಂತ ಊರ್ಲ. ಅವ್ರಿಗದೆಲ್ಲ ಎಲ್ಲಿ ಗೊತ್ತಾಗೋದು? ಓದು ಇದು ಇದು ಓದು ಅಂತ ಟೈಮೇ ಆಗ್ ಹೋಗ್ತದೆ. ಓದ್ತೀನಿ, ಒಂದ್ ಮಸಾಲಾದ್ರೂ ಮಾಡ್ತೀನಿ. ಇನ್ನೂ ಹೊತ್ತಾಗಲ್ಲ ಇವ್ರಿಗೆ ಮನೆಗ್ ಬರಕ್ಕೆ. ಟೈಮ್ ನೋಡಿದ್ರೆ 12:30 ಆಯ್ತು. ಒಂದ್ ಜಾತಿ ಪುರಾಣನಪ್ಪ, ಯಾರಾದ್ರೂ ಸಿಕ್ಲಿ ಪುರಾಣ ಹೆಂಗಸ್ರಿಗಿಂತ ಜಾಸ್ತಿ ಆಗಿ ಹೋಗ್ಯದೆ. ಇವ್ರು ಪುರಾಣ ಹೊಡಿದೆ ಹೋಗಕ್ಕೆ. ತಗೋ ಬರೋದ್ ಯಾವಾಗ? ನಾ ಸೋಸೋದ್ ಯಾವಾಗ? ಮಸಾಲೆ ಮಾಡೋದ್ ಯಾವಾಗ? ಇನ್ನು ಊಟ ಮಾಡೋದ್ ಯಾವಾಗ? ಆ ಗಂಟೆ ನೋಡ್ರೆ ಆತು ಹೀಗೆ. ನನ್ನ ಹತ್ರ ಆಗೋದಿಲ್ಲ ಮಾತ್ರ, ಸೋಸಕ್ ಮಾತ್ರ ಹೋಗೋದಿಲ್ಲ ನಾ ಇವತ್ತು. ಅಮ್ಮ, ಊಟಕ್ಕೆ ಆತೇನೆ? ಹಸು ಆತದ ಕಣೆ. ಕಣ್ ಕಾಣಲಿಲ್ಲ ನಿಂಗ್ ಹಂಗೇರಿ? ಆ ಕಣ್ ಹೋಗ್ಯದೇನಲ್ಲ? ಮಸಾಲೆ ಮಾಡ್ತಿರೋದ್ ಕಾಣಲ್ಲ ನಿಂಗ್ ಹಂಗಾದ್ರೆ? ಅಲ್ಲ ಮಾಡ್ಗಿದ್ದೀನಿ, ಮಸಾಲೆ ಮಾಡಿ ಸಾರ್ ಮಾಡೋದ್ ಯಾವಾಗ ಆತು ಅಂತ. ನಂಗ್ ಹಸಿವಾಗ್ ಹೋಗೋದ್ ಕಣೆ. ಅಲ್ಲ ನೋಡೋಣ ಹಂಗಾದ್ರೆ ನಾನಾದ್ರೂ ಎಂತ ಮಾಡೋದ ತಮಣಿ? ನಿಮ್ಮ ಅಪ್ಪಾಜಿ ಬೆಳಗುನೆ ಎದ್ದು ಹೋಗ್ಯಾರ ಪ್ಯಾಟಿಗೆ, ಮೀನ್ ತಗೋ ಬರ್ತೀನಿ ಅಂತ ಹೇಳ್ಕೊಂಡ. ಇನ್ನು ತನಕ ಪತ್ತೆ ಇಲ್ಲ ನಿಮ್ಮ ಅಪ್ಪಾಜಿದು.
ಆತದು ಯಾರತ್ರ ಪಂಚಾಯತಿ ಮಾಡ್ಕೊಂತ ಕುತ್ಕೊಂಡರೇನ ಅಲ್ಲೇ. ಒದ್ನೇ ಹೇಳ್ತಾ ಇರೋದು, ನಿಮ್ಮ ಅಪ್ಪಾಜಿದೊಂದು ಭಂಗ ಮಾರಯ್ಯ. ಯಾರ್ ಸಿಗದೇ ಬೇಡ, ಪುರಾಣ ಬಿಚ್ಕೊ ಕುತ್ಕೊಂಡಿರೋದಲ್ಲೇ. ನೀನ್ ತಗೊಂಡರ ಎಂತದಂತಾನೆ ಗೊತ್ತಿಲ್ಲ ಮಾತ್ರ. ಮಸಾಲೆ ಮಾಡ್ತಾ ಇದೀನಿ ನಾನು. ಅಮ್ಮ, ನಂಗೆ ರಾತ್ರಿ ಹಸು ಆಗ್ತದೆ ಕಣೆ, ಎಂತದರು ತಿನ್ನಕ್ಕಾದ್ಯೇನೆ? ಹೌದ್ ನೋಡ, ಕಟ್ಟಿಟ್ಕೊಳ್ಳ ಇಲ್ಲೇ, ನಿಂಗ್ ಕೊಡ್ದೇನೆ ಒಬ್ಳು ತಿನ್ನಕ್ಕಾತು ಅಂತ ಹೇಳಿ. ಎಂತದು ಇಲ್ಲ ಅಂತ ಬಡ್ಕೊಂತ ಇದೀನಿ ಬೆಳಗುನಿಂದನು, ಮತ್ತೆ ತಿನ್ನಕ್ ಹೇಳ್ತಾ ಇದ್ದಾನೆ. ಅಷ್ಟು ಬೇಕು ಅಂತಿದ್ರೆ ಮಸಾಲೆ ತಿನ್ನು ಬಾ. ಯಾವಾಗೂ ಹಿಂಗೆ ಮಾಡ್ತೀಯ ಮರೈತಿ ನೀನು. ನಾನೆಂತ ತಿನ್ಕೊಂತ ಕುತ್ಕೊಂಡಿದ್ದೇನೆ ಬೆಳಗುನಿಂದನು ಅಲ್ಲ, ನಿಂಗ್ ಕೊಡ್ದೇನೆ. ಲಗುನ್ ಮಾಡು ನೀನು, ನಂಗೆ ಹಸಿವೆ ಆಗ್ತದೆ. ಇವಂಗೊಂದು ಹೊಟ್ಟೆ ಇರೋದನ್ನ ಮಾಡ್ತಾನೆ. ಅಪ್ಪಾಜಿ ತನಕ ಮೀನ್ ಸಾಸ್ ಕುದ್ಸೋದಯ್ಯ. ಬರ್ತಾರಿರು, ಇನ್ನೊಂದ್ ಸ್ವಲ್ಪ ಹೊತ್ತು ನೋಡ್ತೀನಿ. ಬರ್ಲ ಅಂದ್ರೆ ಹಂಗೆ ಈರುಳ್ಳಿ ಕಟ್ ಮಾಡಿ ಹಾಕಿ ಕುದಿಸ್ತೀನಿ ಅಷ್ಟೇ. ಒದ್ನೆ ತಿನ್ಬೇಕು ಇವತ್ತು. ಎಂತದಾದ್ರೂ ಒಂದ್ ಮಾಡ್ ಮರ್ಗಿತ್ತಿ, ಹಸಿವೆ ಆಗ್ತದೆ ಇಲ್ಲಿ. ಹೋಗಲ್ಲಿ ತರಕಾರಿ ಗಿಡಕ್ಕೆ ನೀರ್ ಹಾಕು ಹೋಗು. ಬಿಸಿಲನ್ನು ಹೊಡಿತದೆ ಹಂಗಿಂಗಲ್ಲ. ಹೋಗು, ತರಕಾರಿ ಗಿಡಕ್ಕೆಲ್ಲ ಒಂದ್ ಸ್ವಲ್ಪ ನೀರ್ ಹಾಕ್ಬ ಹೋಗು. ಪಾಪ ಎಲ್ಲ ಬಾಡ್ ಹೋಗ್ಯದೆ, ಬೆಳಗು ಹಾಕ್ಬೇಕಂದ್ರೆ ನಂಗೂ ಆಗಿಲ್ಲ. ಹೋಗ್ ಹಾಕ್ಬ ಹೋಗ್ ತಮಣಿ. ನಾನೇ ಇಲ್ಲಿ ಹಸುವಾಗಿ ಬಾಡ್ ಬಿದ್ದೇನೆ, ನಿನ್ ತರಕಾರಿ ಗಿಡ ಚಿಂತೆ ಆಗ್ಯದೆ. ನನ್ನ ಹತ್ರ ಆಗಲ್ಲ ಕಣೆ, ನಾ ಹೋಗಲ್ಲ ಈಗ. ಅಲ್ಲ, ಎಷ್ಟು ಹೊತ್ತಿನ ಕೆಲಸ ಅಂತ ಅದು? ಆ ಒಂದ್ ಕೊಡಪನ್ ತಗೋ ಹೋಗಿ ಒಂದ್ಸತಿ ನೀರ್ ಹಾಕ್ ಬಂದ್ರೆ ಸಾಕಪ್ಪ. ಕೊಡಪನ ತುಂಬಿಟ್ಟೆನಲ್ಲಿ, ಅಂಗಳದಲ್ಲೇ ಇಟ್ಟೆನ್ ನೋಡ, ತಗೋ ಹಾಕ್ಬಾ. ನಾ ಹೋಗಲ್ಲ ಕಣೆ, ಬಿಸಿಲು ಆ ತರ ಹೊಡಿತಾ ಇದೆ, ತರಕಾರಿ ಗಿಡಕ್ ನೀರ್ ಹಾಕದಂತೆ. ನನ್ನ ಹತ್ರ ಆಗಲ್ಲ. ನಾ ಹೇಳ, ನಿಂಗೆ ಬಾರಿ ಸೊಕ್ಕ ಬಂದ್ ಹೋಗಿದೆ, ಮಾತ್ ಬಾರಿ ಆಗಿದೆ ಇತ್ತೀಚೆಗೆ. ತಿಂದದ್ ಕರ್ಗಲೆ ನಾಲೆಲ್ಲ ತಮಣಿ, ಆ ಗಂಟ್ಲು ಸಿಕ್ಕೊಂಡದೆ ನಾಲ. ಮಾತು ಮಾತ್ ಕೊಡ್ತಾ ಇರೋ ನೀನು, ಹೇಳ್ತೀನಷ್ಟೇ. ಒಂದು ಕೆಲ್ಸ ಬೇಡ ನೋಡು ನಿನ್ಗೆ ಮನೆ ಬದಿದು. ನಿಮ್ಮ ಅಪ್ಪಾಜಿಗೆ ನಿಂಗೆ ಸಮ ಆಗಿದೆ. ಮನೆ ಹೊಂಚ್ ಹೋಗ್ಯದೆ ಪೂರಾ. ಒಂದ್ ಹೊಂಚ್ ಹಾಕಿ ಅಂತ ಹೇಳಕ್ ಶುರು ಮಾಡಿ ಸರಿ ಸುಮಾರು 4-5 ದಿನ ಆತೇನೋ ನೋಡು. ನಿಮ್ಮ ಅಪ್ಪಾಜಿ ಹತ್ರ ಹಾಕಕ್ಕಾಗಲ್ಲ. ಇವತ್ ನಾನೇ ಹೊತ್ತು ಹಾಕೇನ್ ಗೊತ್ತಾ? ನಂಗ ಅದೆಲ್ಲ ಗೊತ್ತಿಲ್ಲ ಕಣೆ, ನನ್ನ ಹತ್ರ ಅಂತ ಹೇಳದ್ ನೀನು? ಅಪ್ಪಾಜಿ ಹತ್ರನೇ ಹೇಳ್ಕ. ಹೋಗ ಹೋಗ, ತರಕಾರಿ ಗಿಡಕ್ ನೀರ್ ಹಾಕ್ ಹೋಗ. ಅಮ್ಮ ನಂಗೆ ಹಸಿವೆ ಆಗ್ತದೆ, ನನ್ನ ಹತ್ರ ಮಾತ್ರ ಎಂತದೂ ಆಗಲ್ಲ ಆತ. ಬೇಕಿದ್ರೆ ಸಂಜೆ ಟೈಮ್ ಹಾಕ್ತೀನಿ ನಾ ಊಟ ಆದ್ಮೇಲೆ. ಈಗ ಬಿಸಿಲು, ಹೋಗಕ್ ಆಗೋದಿಲ್ಲ. ಅಲ್ಲ ನೋಡ ಹಂಗಾದ್ರೆ ಮಾತಿಗ್ ಭಯ ಭಕ್ತಿ ಅಂತಾನೆ ಇಲ್ಲ. ನಾವೆಲ್ಲ ಹಿಂಗಿರ್ಲಾಗಿತ್ತಪ್ಪ. ನಮ್ಮಲ್ಲಿ ಅಪ್ಪಾಜಿ ಅಮ್ಮ ಒಂದು ಕೆಲಸ ಹೇಳಿದಿದ್ರೆ ಎಷ್ಟು ಹೊತ್ತಿಗಾದ್ರೂ ಆಗ್ಲಿ ಮಾಡ್ಕೊ ಬಂದಿಲ್ಲ ಅದು. ಇವಕ್ ಹಂಗಲ್ಲ, ಯಾವಾಗೂ ಇರೋದಿಲ್ಲ. ಉದಾದ್ಮೇಲೆ ಇದು, ಇದಾದ್ಮೇಲೆ ಅದು, ಇಡೀ ದಿನ ತಾಮಣಿ ತಾಮಣಿ. ಸಾಲಿ ರಜೆನಾದ್ರೆ ಎಂತಕ್ ಬೀಳ್ತದೇನ? ಮಣ ಮಣ ಮಾಡ್ತಾ ಹೋಗ್ತಾ ಇದ್ದಾನೆ ಮತ್ತೆ.
ಅಪ್ಪ ಮಕ್ಕಳಿಗೆ ಸಂಸಾರ ಸಿಕ್ದಂಗಾಗ್ಯದೆ ನಾನೊಂದು.
ಸುಶೀಲಾ, ಮೀನ್ ತಗೊಬಂದೇನ್ ನೋಡೆ, ಸಾಕಾಗೋತು ಮಾರೈತಿ.
ಅಲ್ಲ, ಒಂದು ಬೆಳಗುನೆ ಹೋದವ್ರು ನೀವು, ಎಂತ ನೀವೇ ಬಲೆ ಬೀಸ್ಕೊ ಹಿಡ್ಕೊ ಬಂದ್ರಂತ?
ಅಲ್ಲ ಮಾರೈತಿ, ರಮೇಶ ಸಿಕ್ಕಿದ್ದ ಅಲ್ಲಿ ಮಾತಾಡ್ಕೊಂತ ಅಲ್ಲೇ ನಿಂತ್ಕೊಂಡ, ಅದಕ್ಕೆ ತಡ ಆಗೋತು.
ಅದೇ ಅನ್ಕೊಂಡೆ ನಾನು, ನಿಮ್ ಪಂಚಾಯತಿ ಹೊಡಿದೆ ಹೋಗಕ್ಕೆ ಯಾರ್ ಸಿಗೋದ್ ಬೇಡ, ಇಡೀ ಊರ್ನ ಪುರಾಣ ಬಿಚ್ಕೊಂಡು ನಿಲ್ಲದು.
ಮಾರೈತಿ, ಶುರು ಮಾಡ್ಬೇಡ ನೀನು, ಸಾಕಾಗ್ ಬಂದೇನಿಲ್ಲ ನಾನು. ಇನ್ನೂ ಮಸಾಲ ಅಲ್ಲ ನೋಡ್ ನಿಂದು. ಇಷ್ಟೊತ್ ಬೇಕಾತೇನಲ್ಲ ಒಂದ್ ಮಸಾಲ ಮಾಡಕ್ಕೆ?
ಕೊನೆಗೆ ಬರೋದ್ ನನ್ ಕಾಲ್ ಬುಡ್ಕೆ ಅಲ್ಲ. ಬೆಳಗುನಿಂದ ಎಂತ ಕಾಲ್ ಮೇಲೆ ಕಾಲ್ ಏರ್ಕೊ ಕೂತ್ಕೋದೀನಿ ನಾನು ನಾಲ. ಒಂದಾದ್ಮೇಲೆ ಒಂದು ಪುರ್ಸ ಇಲ್ದಿದ್ದಂಗ್ ಮಾಡ್ತೆ ಸತ್ತೇನ್ ನಾನು.
ಮಾರೈತಿ, ನಿನಗ್ ಹೇಳೋದು ಒಂದೇ, ಕಾಗೆ ಬಾಯಿ ಕೋಲ್ ಹಾಕೋದು ಒಂದೇ ನೋಡು. ತಗೋ ಬಂದೇನಿ, ಲಘುನ್ ಸಾರ್ ಮಾಡಿ ಬಡ್ಸು. ಅಲ್ಲಿ ತಮಣಿಗೂ ಹಸಿವೆ ಆಗಿದ್ದಂತೆ, ಸಣ್ಣ ಮುಖ ಮಾಡ್ಕೊಂಡು ಕುತ್ಕೋದನಲ್ಲಿ.
ನಿಮಗ್ ಮಾತ್ರ ಹೊಟ್ಟೆ ಇರೋದಲ್ಲ, ನಂಗ್ ಹೊಟ್ಟೆ ಅದ್ಯಾ. ನಾ ಸೋಸಕ್ ಹೋಗೋದಿಲ್ಲ ಮಾತ್ರ. ಮಸಾಲೆ ಇನ್ನು ನಂದು, ಸೋಸ್ಕೊ ಬಂದ್ ಕೊಟ್ರೆ ಮಾಡ್ತೀನಿ ನೋಡಿ.
ಪುಣ್ಯಾತ್ಮಿ, ಅದ್ ಎಂತ ಕಾತರ ಮಾಡ್ತೀಯೇ, ಒಂದ್ ಸ್ವಲ್ಪ ಸೋಸೆ.
ನಿಮ್ಮ ಅಪ್ಪ ಮಗ ಹಸಿವೆ ಆದ್ರೆ ಸೋಸ್ಕೊ ಬಂದ್ ಕೊಡಿ ಲಘುನೆ. ಲಘುನ್ ಬೇಕು ಅಂದ್ರೆ ಸೋಸ್ಕೊ ಬಂದ್ ಕೊಡಿ, ಇಲ್ಲ ಮಸಾಲೆ ಮಾಡ್ಕೊಂಡು ನಾ ಹೋಗು ಸೋಸ್ಕೊ ಬರ್ಬೇಕು. ನಿಮ್ಮ ಅಪ್ಪ ಮಗನ ಹತ್ರ ಎಂತಾದ್ರೂ ಆಗಲ್ಲ.
ಅಲ್ಲ, ಈಗ ನಾ ಸೋಸ್ತಾ ಕೂರ್ಬೇಕೇನ ಹಂಗಾದ್ರೆ?
ಲಘುನ್ ಆಗ್ಬೇಕಂತಂದ್ರೆ ಸೋಸ್ಕೊ ಬನ್ನಿ, ಇಲ್ಲ ಅಂತಂದ್ರೆ ಮಸಾಲೆ ಮಾಡ್ಕೊಂಡು ನಾ ಸೋಸಕ್ ಹೋಗ್ತೀನಿ. ಊಟಕ್ಕೊಂದ್ 2-3 ಗಂಟೆ ಆಗದ್ ನೋಡಿ.
ಎಂತ ಸಾಯ್ತಾಳೇನಪ್ಪ. ಸುಶೀಲಾ, ಹೋಗೆ ಸೋಸ್ಕೊ ಬರ್ರೆ.
ನೀವೆಂತ ಮಸಾಲೆ ರುಬ್ತೀರಾ ಹೇಳಿ? ಮಸಾಲೆ ಮಾಡ್ತೀರಂತಂದ್ರೆ ನಾ ಹೋಗು ಸೋಸ್ಕೊ ಬರ್ತೀನಿ.
ಬ್ಯಾಡ ಮಾರೈತಿ, ನಾನೇ ಹೋಗ್ತೀನಿ. ತಂದ ತಪ್ಪಿಗೆ ಸೋಸ್ಕೊ ಬರ್ಬೇಕೀಗ. ಒಂದ್ ಸ್ವಲ್ಪ ಘನ ಮಾಡ್ತಗಿ ಮಸಾಲ. ಎಷ್ಟು ದಿನ ಆತು ಬಾಯೆಲ್ಲ ಸಪ್ಪಗ್ ಬಿದ್ದು ಹೋಗ್ಯದೆ. ಕಟ್ಟಗ್ ಮಾಡು, ಸ್ವಲ್ಪ ಖಾರ ಹುಳಿ ಉಪ್ಪೆಲ್ಲ ಒಂದ್ ಸ್ವಲ್ಪ ಜಾಸ್ತಿ ಹಾಕಿ ಕಟ್ಟಗ್ ದಪ್ಪನ್ ಮಾಡತಾ.
ಕಟ್ಟ ದಪ್ಪನ್ ಮಾಡ್ತೀನಿ, ಅಪ್ಪ ಮಗ 4 ದಿನ ಇಟ್ಕೋತೀನಿ.
ಹುಳಿ ಒಂದ್ ಸ್ವಲ್ಪ ಜಾಸ್ತಿ ಹಾಕುವ, ಹುಳಿ ಕಾಣಿಸೋದೇ ಇಲ್ಲ ಮಾರೈತಿ ನೀನು. ಅದ್ ಎಂತ ಮಸಾಲ ಮಾಡ್ತೀಯೋ ಎಂತದೇನ, ಘನಕ್ಕೆ ಆಗೋದಿಲ್ಲ.
ನಿಮ್ ಕಾಲ್ದಾಗೆ ಹೋದ್ ತಿಂಗಳು ತಂದಿದ್ ಹುಂಚೆ ಹಣ್ಣು ಪೂರಾ ಖಾಲಿ ಆಗ್ ಹೋಯ್ತು. ಎಂತ ಹುಳಿ ತಿಂತೀರಾ ಎಂತದೇನ ನೀವು? ಹಾಕೇನ್ ನೋಡಿ, ಮತ್ತೆಂತ ಹಾಕದು?
ಆತ್ ಮಾರೈತಿ, ಸೋಸ್ಕೊ ಬರ್ತೀನಿ ನಾನು.
ಸರಿ ಆತ್, ಲಗೂನ್ ಬನ್ನಿ. ಅಪ್ಪ ಮಗನ ಹತ್ರ ಒಂದು ಕೆಲ್ಸ ಅಪ್ಪ ಅಂತಂದಾಗಲ್ಲ, ನಂಗ್ ಹೇಳಕ್ ಬರ್ತಾರೆ. ಒಬ್ಳೇ ಮಾಡ್ಕೊ ಸಾಯ್ಬೇಕು ನಾನು. ಒಂದ್ ಸ್ವಲ್ಪ ಸೋಸ್ಕೊ ಬಂದು ಕೊಟ್ರೆ ಎಂತ ಆಗ್ತದ ಹಂಗಾದ್ರೆ? ಏನಾಗಲ್ಲ, ಸೋಸ್ಕೊ ಬರ್ಲಿ. ನಂಗೂ ನೋಡ್ ನೋಡಿ ಬೇಜಾರ್ ಬಂದು ಹೋಗ್ಯದೆ. ಈ ಅಪ್ಪ ಮಗನ್ ದಸೆಲಿ ಸುಖ ಇಲ್ಲದ ಹೋಗಿದೆ. ನೋಡ್ರ ಮರ್ರ, ಅಪ್ಪ ಮಗನ ಹತ್ರ ಒಂದ್ ಕೆಲ್ಸ ಆಗೋದಿಲ್ಲ ಅಂತೀನಿ, ಪೂರಾ ನಾನೇ ಮಾಡ್ಕೊ ಸಾಯ್ಬೇಕು. ಎಂತ ನಂಗ್ ಮಾತ್ರ ಬೇಕಾಗಿರೋದು ಹಂಗಾದ್ರೆ? ಹೇಳಿ ನೋಡೋಣ. ಎಂತ ನಿಮ್ಮೆಲ್ಲ ಹಿಂಗೇನಾ ಅಥವಾ ನಿಮ್ಮಲ್ಲೆಲ್ಲ ಮಾಡ್ಕೊಡ್ತಾರಾ? ಎಂತದಂತ ಕಮೆಂಟ್ ಆಗಿ ಹೇಳಿ ನಂಗತ. ಮತ್ತೆ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ ಚಾನೆಲ್ನ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಮರ್ರ. ಮಸಾಲ ಆಗಿಲ್ಲ ಇನ್ನು ಆತಾ.
ಬರ್ಲಾ?